ಇನ್ನು ದರ್ಶನ್ಗೆ ಮುಳುವಾಯ್ತಾ ಪವಿತ್ರ ಗೌಡ ಗೆಳೆತನ? ಪವಿತ್ರ ಗೌಡ ದರ್ಶನ್ ಅಫೇರ್ ಬಗ್ಗೆ ಡಿಬಾಸ್ ಫ್ಯಾನ್ಸ್ಗೆ ಬೇಸರ ಇದೆ. ಪದೇ ಪದೇ ದರ್ಶನ್ ಜೀವನದಲ್ಲಿ ಪವಿತ್ರ ಹೆಸರು ಬರ್ತಾ ಇದ್ದು ವಿವಾದಗಳು ಸೃಷ್ಟಿಯಾಗ್ತಿದೆ. 10 ವರ್ಷಗಳಿಂದ ದರ್ಶನ್ ಸಂಪರ್ಕದಲ್ಲಿರೋ ಪವಿತ್ರಾಗೌಡ ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನ ಕೂಡ ಪವಿತ್ರಾಗೌಡ ಹಂಚಿಕೊಂಡಿದ್ರು. ಆಗ್ಲೂ ಕೂಡ ವಿವಾದ ಸೃಷ್ಟಿಯಾಗಿತ್ತು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಪವಿತ್ರಾಗೌಡ ನಡುವೆ ಸೋಷಿಯಲ್ ಮೀಡಿಯಾದಲ್ಲೇ ವಾರ್ ಕೂಡ ಶುರುವಾಗಿತ್ತು. ಅದೆಲ್ಲವೂ ಕೂಡ ತಣ್ಣಗಾಗ್ತಾ ಇದ್ದಂತೆ ಮತ್ತೊಂದು ವಿವಾದ ಎದ್ದು ಬಂದಿದೆ ಇವಾಗ. ಸೊ ಹೀಗಾಗಿ ದರ್ಶನ್ಗೆ ಪವಿತ್ರ ಗೌಡರ ಗೆಳೆತನ ಮುಳುವಾಯ್ತಾ ಎಂಬ ಪ್ರಶ್ನೆ ಕೂಡ ಮೂಡಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬಾಸ್ ಫ್ಯಾನ್ಸ್ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಪವಿತ್ರ ಗೌಡ ದರ್ಶನ್ ಅಫೇರ್ ಬಗ್ಗೆ. ಪದೇ ಪದೇ ದರ್ಶನ್ ಜೀವನದಲ್ಲಿ ಪವಿತ್ರ ಹೆಸರು ಬರ್ತಾ ಇದ್ದು ಫ್ಯಾನ್ಸ್ಗೂ ಕೂಡ ಅದು ಬೇಜಾರಾಗಿದೆ. 10 ವರ್ಷಗಳಿಂದ ದರ್ಶನ್ ಸಂಪರ್ಕದಲ್ಲಿರುವ ಪವಿತ್ರಾಗೌಡ. ಇನ್ನು ಪವಿತ್ರಾಗೌಡ ವಿಚಾರದಲ್ಲಿ ದರ್ಶನ್ ಮೌನ ವಹಿಸಿದ್ಯಾಕೆ ಎಂಬ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಅನೇಕ ಬಾರಿ ಪವಿತ್ರ ಹೆಸರು ದರ್ಶನ್ ವೈಯಕ್ತಿಕ ಜೀವನದಲ್ಲಿ ತಳಕಾಕೊಂಡ್ರು ಕೂಡ ದರ್ಶನ್ ಮಾತ್ರ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರಿಯಾಕ್ಷನ್ ಅನ್ನ ಇದುವರೆಗೂ ಕೊಟ್ಟಿಲ್ಲ. ಸೊ ಹೀಗಾಗಿ ಯಾಕೆ ಮೌನ ವಹಿಸಿದ್ದಾರೆ ಎಂಬ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ವಿಚಾರಣೆಯಲ್ಲಿ ದರ್ಶನ್ ನಾನು ಘಟನಾ ಸ್ಥಳದಲ್ಲಿ ಇಲ್ಲ ಅಂತ ಹೇಳಿದ್ರ? ಎಸ್, ವಿಚಾರಣೆ ನಡೀತಾ ಇದೆ ಪೊಲೀಸರು. ಸೊ ಹೀಗಾಗಿ ಗಾಬರಿ ಗಾಬರಿಯಲ್ಲಿದ್ದಾರೆ ದರ್ಶನ್. ನಾನು ಘಟನಾ ಸ್ಥಳದಲ್ಲಿ ಇರ್ಲಿಲ್ಲ ಅನ್ನೋದ್ರ ಕುರಿತಾಗಿ ಏನೋ ಹೇಳಿದ್ದಾರೆ ಅನ್ನೋದ್ರ ಅಪ್ಡೇಟ್ ಕೂಡ ಸಿಕ್ಕಿರುವಂತದ್ದು, ಕಾದು ನೋಡ್ಬೇಕು. ಹುಚ್ಚು ಅಭಿಮಾನವೇ ಕೊಲೆಗೆ ಕಾರಣವಾಯ್ತಾ ಹಾಗಿದ್ರೆ? ಯಾಕಂದ್ರೆ ರೇಣುಕಾ ಸ್ವಾಮಿ ದರ್ಶನ್ರ ಪಕ್ಕಾ ಫ್ಯಾನ್ ಆಗಿದ್ದ. ಹಲ್ಲೆಯ ವೇಳೆಯಲ್ಲಿ ಅಭಿಮಾನಿಯ ಕಾಳಜಿಯನ್ನೇ ಮರೆತು ಬಿಟ್ರ ಹಾಗಿದ್ರೆ ದರ್ಶನ್? ಅಭಿಮಾನಿಗಳನ್ನ ಅವರು ಸೆಲೆಬ್ರಿಟೀಸ್ ಅಂತ ಕರೀತಾರೆ. ನಿಜಕ್ಕೂ ಕೂಡ ಸೆಲೆಬ್ರಿಟೀಸ್ ಎಂದು ಟ್ಯಾಟೋ ಅನ್ನ ಕೂಡ ಹಾಕಿಸಿಕೊಂಡಿರುವ ದರ್ಶನ್ ಅಭಿಮಾನಿಯನ್ನ ಕೊಲೆನೇ ಮಾಡಿಬಿಟ್ರ ಎಂಬ ಪ್ರಶ್ನೆಗಳು ಕೂಡ ಇದೀಗ ಹರಿದಾಡ್ತಾ ಇರುವಂತದ್ದು. ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ಯಶೋಧ, ಸದ್ಯಕ್ಕೀಗ ವಿಚಾರಣೆ ಕೂಡ ನಡೀತಾ ಇದೆ, ದರ್ಶನ್ರ ವಿಚಾರಣೆ ನಡೀತಿದೆ, ಮತ್ತೊಂದ್ ಕಡೆ ಪವಿತ್ರ ಗೌಡ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಬಟ್ ದರ್ಶನ್ ವೈಯಕ್ತಿಕ ವಿಚಾರದಲ್ಲಿ ಪವಿತ್ರ ಗೌಡ ಹೆಸರು ಪದೇ ಪದೇ ಕೇಳಿ ಬರ್ತಾ ಇರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಇದುವರೆಗೂ ಪ್ರತಿಕ್ರಿಯೆನೇ ಕೊಟ್ಟಿಲ್ಲ. ಇದು ಕೂಡ ಫ್ಯಾನ್ಸ್ಗೆ ಬೇಸರ ಆಗಿರುವಂತದ್ದು. ಮತ್ತೊಂದ್ ಕಡೆ ಹುಚ್ಚು ಅಭಿಮಾನಿಯನ್ನ ಕೊಲೆ ಮಾಡುವ ಮಟ್ಟಕ್ಕೆ ಇಳಿದು ಬಿಟ್ರ ದರ್ಶನ್ ಎಂಬ ಚರ್ಚೆಗಳು ಕೂಡ ಶುರುವಾಗಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸ್ತೀವಿ ನಾವು. ಎಸ್, ಸಾಕಷ್ಟು ಅನುಮಾನಗಳು ಕೂಡ ಇರುವಂತದ್ದು. ಒಂದು ಕಡೆ ಕೇವಲ ಒಂದು ಕೆಟ್ಟ ಕಮೆಂಟ್ಗೆನೆ darshan ಅಭಿಮಾನಿಯನ್ನ ಕೊಲೆ ಮಾಡ್ಬಿಟ್ರ ಅನುಮಾನ ಕೂಡ ಇದೆ. ಇಲ್ಲಿ ಬೇರೆ ಏನೋ ಆಗಿದೆ ಅನ್ನೋದ್ರ ಕುರಿತಾಗಿ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಸೊ ಸತ್ಯಾಸತ್ಯತೆಗಳನ್ನ ಪೊಲೀಸರ ಬೆಳಕಿಗೆ ತರಬೇಕು. ವಿಚಾರಣೆ ಸಂದರ್ಭದಲ್ಲಿ ಪವಿತ್ರಾಗೌಡ ಏನ್ ಹೇಳ್ತಾರೆ, darshan ಏನ್ ಹೇಳ್ತಾರೆ ಕಾದು ನೋಡ್ಬೇಕು. ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನ ಹೊಡೆಯುವಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಪವಿತ್ರಾಗೌಡ ಕೂಡ ಇದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸೊ ಹೀಗಾಗಿ ಆಕೆಯೇ ಹುರಿದುಂಬಿಸಿದ್ದು ದರ್ಶನ್ಗೆ, ಹೊಡಿ ಇನ್ನೂ ಹೊಡಿ ಆತನನ್ನ ಅಂತ ಆಕೆ ಹುರಿದುಂಬಿಸಿದ್ಲು ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಒಂದು ಕಡೆ ಬ್ಯಾಕ್ ಗ್ರೌಂಡ್ ನಲ್ಲಿ ಹೊಡಿ ಹೊಡಿ ಅಂತ ಇದ್ದಾಗ ಒಬ್ಬ ಯಾರೇ ಆಗಿರ್ಲಿ ಹೊಡೆಯೋದಕ್ಕೆ ಜಾಸ್ತಿ ಮಾಡ್ತಾರೆ. ಸೊ ಮನ ಬಂದಂತೆ ಆ ಸಂದರ್ಭದಲ್ಲಿ darshan ಕೂಡ ಹೊಡೆದಿದ್ದಾರೆ. ಸೊ ಆ ಹೊಡೆದಂತಹ ರಭಸಕ್ಕೇನೆ ಸ್ಥಳದಲ್ಲೇ ರೇಣುಕಾ ಸ್ವಾಮಿ ಮೃತಪಟ್ಟ ಅನ್ನೋದ್ರ ಕುರಿತಾಗಿ ಆರೋಪ ಕೇಳಿ ಬಂದಿರೋದು. ಇನ್ನು ಯಾವಾಗ ಆ ಸ್ಥಳದಲ್ಲೇ ರೇಣುಕಾ ಸ್ವಾಮಿ ಮೃತಪಡ್ತಾರೆ, ತದನಂತರ ಒಂದಷ್ಟು ಹುಡುಗರಿಗೆ ಕರೆ ಮಾಡಿ darshan ಕರೆಸಿಕೊಳ್ತಾರೆ. ಆ ಬಾಡಿಯನ್ನ ಎಲ್ಲೋ ಬಿಸಾಕ್ ಬನ್ನಿ ಅಂತ ಹೇಳ್ತಾರೆ. ತದನಂತರ ಅವರು ಮೋರಿಯಲ್ಲಿ ಬಿಸಾಕ್ ಬರ್ತಾರೆ. ನೆಕ್ಸ್ಟ್ ಡೇ ನಾಯಿಗಳು ಶವವನ್ನ ಎಳೆದಾಡುವಂತಹ ದೃಶ್ಯ ಅಕ್ಕಪಕ್ಕದ ಸ್ಥಳೀಯರು ನೋಡಿದಾಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಯಾರೋ ಕೊಲೆ ಮಾಡಿದ್ದಾರೆ ಅಂತ ಊಹಿಸಿ ತನಿಖೆಯನ್ನ ನಡೆಸಿದಾಗ darshan ಹೆಸರು ಬೆಳಕಿಗೆ ಬರುತ್ತೆ. ಈ ಹಿನ್ನೆಲೆಯಲ್ಲಿ ದರ್ಶನ್ರನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.